ಸ್ಯಾಂಡಲ್ವುಡ್ನ divine star Rishab Shetty Kantara cinema ಮೂಲಕ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದಾರೆ. ಟಾಲಿವುಡ್ನ ಬಳಿಕ ಇದೀಗ ಬಾಲಿವುಡ್ನ ಬಿಗ್ ಬಜೆಟ್ ಸಿನಿಮಾ ರಿಷಬ್ ಶೆಟ್ಟಿಯನ್ನ ಅರಸಿ ಬಂದಿದ್ದು, ಮಹಾರಾಜ Chhatrapati Shivaji ಪಾತ್ರದಲ್ಲಿ ರಿಷಬ್ ಅಭಿನಯ ಮಾಡಲಿದ್ದಾರೆ. ಹೌದು, ಬಾಲಿವುಡ್ನ ಖ್ಯಾತ ನಿರ್ದೇಶಕರಾಗಿರುವಂತಹ ಸಂದೀಪ್ ಸಿಂಗ್ Chhatrapati Shivaji ಮಹಾರಾಜ ಸಿನಿಮಾ ಡೈರೆಕ್ಟ್ ಮಾಡುತ್ತಿದ್ದಾರೆ. ಈ ಮೂವಿಗೆ ರಿಷಬ್ ಶೆಟ್ಟಿಯೇ ಸರಿ ಅಂತ ಅವರನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಎಲ್ಲ ಮಾತುಕತೆಗಳು ಮುಗಿದಿದ್ದು, Rishab Shetty ಕೂಡ ಓಕೆ ಅಂತ ಹೇಳಿದ್ದಾರೆ ಎನ್ನಲಾಗಿದೆ. ಈ ಹಿನ್ನೆಲೆ ಸಂದೀಪ್ ಸಿಂಗ್ ಅವರು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಶಿವಾಜಿ ರೂಪದಲ್ಲಿ Rishab Shetty ಅವರ ಫೋಟೋವನ್ನ ಹಂಚಿಕೊಂಡಿದ್ದಾರೆ. ಇದರಿಂದ ಅಭಿಮಾನಿಗಳೆಲ್ಲ ರಿಷಬ್ ಅವರಿಗೆ ಗುಡ್ ಲಕ್ ಹೇಳುತ್ತಿದ್ದಾರೆ. Chhatrapati Shivaji ಮಹಾರಾಜ ಸಿನಿಮಾ ನಿರ್ಮಾಣ ಮಾಡಲಾಗುತ್ತಿದೆ ಅಂತ ಮೊದಲು ಹೇಳಲಾಗ್ತಾ ಇತ್ತು. ಆದ್ರೆ ಈ ಸಿನಿಮಾಗೆ ಯಾರು ಹೀರೋ, ಯಾವಾಗ ಬರುತ್ತಿದೆ, ಡೈರೆಕ್ಟರ್ ಯಾರು ಅಂತ ಪ್ರಶ್ನೆಗಳು ಸುಮಾರಾಗಿದ್ವು. ಸದ್ಯಕ್ಕೆ ಇದಕ್ಕೆಲ್ಲ ಉತ್ತರ ಸಿಕ್ಕಿದೆ. Chhatrapati Shivaji ಮಹಾರಾಜ್ ಅವರ ಪಾತ್ರದಲ್ಲಿ ಡಿವೈನ್ ಸ್ಟಾರ್ Rishab Shetty ತೆರೆ ಮೇಲೆ ಬರಲಿದ್ದಾರೆ. ತೆಲುಗಿನಲ್ಲಿ ಹನುಮಾನ್ ಸಿನಿಮಾ ಘೋಷಣೆ ಬೆನ್ನಲ್ಲೇ ರಿಷಬ್ ಅವರ the pride of Bharat Chhatrapati Shivaji Maharaj cinema ಘೋಷಣೆ ಆಗಿರುವುದು ಅಭಿಮಾನಿಗಳಿಗೆ ಸಂತಸದ ಸಂಗತಿಯಾಗಿದೆ. Rishab Shetty ಹಾಗೂ ಬಾಲಿವುಡ್ನ ನಿರ್ದೇಶಕ ಸಂದೀಪ್ ಸಿಂಗ್ ಕಾಂಬೋದಲ್ಲಿ ಬರುತ್ತಿರುವ ಈ ಐತಿಹಾಸಿಕ ಸಿನಿಮಾ ಎರಡ್ ಸಾವಿರದ ಇಪ್ಪತ್ತೇಳು ಜನವರಿಗೆ ತೆರೆಗೆ ಬರುತ್ತದೆ. ಇನ್ನು ನಿರ್ದೇಶಕ ಸಂದೀಪ್ ಸಿಂಗ್ ಅವರು ಮೇರಿ ಕೋಮ್, ಸರ್ಬಜೀತ್, ವೀರ್ ಸಾವರ್ಕರ್, ಬಾಜಿರಾವ್ ಮಸ್ತಾನಿ ಸೇರಿದಂತೆ ಕೆಲ ಹಿಂದಿ ಸಿನಿಮಾಗಳನ್ನ ಡೈರೆಕ್ಟ್ ಮಾಡಿ ಯಶಸ್ಸು ಕಂಡಿದ್ದಾರೆ. ಸದ್ಯ ಇವರ ಜೊತೆ Rishab Shetty ಅವರು ಸಿನಿಮಾ ಮಾಡಲು ರೆಡಿಯಾಗಿದ್ದಾರೆ.